ಹುಟ್ಟಿದ್ದು ಬೆಳೆದಿದ್ದು, ಹುಟ್ಟಿದ್ದು ಗೊತ್ತಿಲ್ಲ. ನಾನು ಹುಟ್ಟಿ ನನಗೆ ಬುದ್ಧಿ ಬಂದಾಗ ನಾನು ನಮ್ಮ ಅಜ್ಜಿ ಮನೇಲಿದ್ದೆ, ಅಷ್ಟೇ ಗೊತ್ತು. ಅಜ್ಜಿ ಮನೇಲಿದ್ದೆ. ಅಜ್ಜಿ ಮನೇಲಿರುವಾಗ ದೊಡ್ಡಮ್ಮ ಒಬ್ಬರು ಮತ್ತು ಆಂಟಿ, ನಮ್ಮ ಆಶಾ ಕಾರ್ಯಕರ್ತೆಯರಂತೆಲ್ಲ ಸೇರಿ ಅವರು ನನ್ನನ್ನು ಒಂದು ಇನ್ಸ್ಟಿಟ್ಯೂಟಿಗೆ ಸೇರಿಸ್ತಾರೆ, ಒಂದು NGOಗೆ ಓದಕ್ಕೆ ಸೇರಿಸ್ತಾರೆ. ಸೊ ಅಲ್ಲಿಂದ ನನ್ನ ಜರ್ನಿ ಎಜುಕೇಷನ್ನು ಮತ್ತು ಸಾಂಸ್ಕೃತಿಕವಾಗಿ ಅಲ್ಲಿ ನಾಟಕ, ಹಾಡು, ಡ್ಯಾನ್ಸು, ಬರೀ ಓದೋದನ್ನು ಕಲಿಸಲ್ಲ. ಈ NGOಗಳಂದರೆ ಸ್ವಲ್ಪ ಸಾಂಸ್ಕೃತಿಕವಾಗೂ ಬೆಳೆಸ್ತಾರೆ. ಯಾವುದಾದ್ರು ಮಕ್ಳಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ they can be in other ಇದು ಅಂತೇಳಿ ಹಂಗೆ ಶುರುವಾಯಿತು ನಂದು.
ನಿಮ್ಮ ಎಜುಕೇಶನ್ ಏನು?
ಡಬಲ್ ಡಿಪ್ಲೊಮಾ PUC ಮೇಲೆ, PU ಮೇಲೆ ಡಬಲ್ ಡಿಪ್ಲೊಮೊ. ಡಿಪ್ಲೊಮೊ ಅಂದರೆ ಡಿಪ್ಲೊಮೊ ಇನ್ ಥಿಯೇಟರ್ ಆರ್ಟ್ಸ್ ನೀನಾಸಮ್ಮಲ್ಲಿ, diploma in dance arts and mixed media in Attakalari International Dance School.
If in case Sitara ಅವರು ಇಂಜಿನಿಯರ್ಗೋ ಡಾಕ್ಟರ್ ಆಗಿದ್ದಿದ್ರೆ ಈ ಫೀಲ್ಡಿಗೆ ಬರ್ತಾ ಇದ್ರ?
ಖಂಡಿತ ಬರ್ತಿರ್ಲಿಲ್ಲ. ಆಮೇಲೆ ನನಗೆ ಇಂಜಿನಿಯರ್ ಡಾಕ್ಟರ್ ಆಗೋ ಇಂಟ್ರೆಸ್ಟೇ ಇಲ್ಲ, ನನಗೆ ಟೀಚರ್ ಆಗೋ ಇಂಟ್ರೆಸ್ಟು.
ಈಗ
ನನಗೆ ಬುದ್ಧಿ ಬಂದಾಗಿಂದ ನಾನು ನಮ್ಮ ದೊಡ್ಡಮ್ಮ ನೋಡ್ತಿದ್ದೆ, ಅವರು ಅಂಗನವಾಡಿ ಟೀಚರು. ಅವಳು ನೋಡಿದ್ರೆ ನಾನು ಎಲ್ಲರೂ ಮಕ್ಕಳನ್ನೆಲ್ಲ ಕೂರಿಸಿ ಪಾಠ ಮಾಡೋದು, ಹೇಳ್ಕೊಡೋದೆಲ್ಲ ಮಾಡ್ತಿದ್ರಲ್ಲ, ಮೇ ಬಿ ಇನ್ಸ್ಪೈರ್ ಆಗಿರ್ಬೋದು. ನಾನು ಜೆನೆಟಿಕಲಿ ಕೂಡ ನನಗೆ ಟೀಚರ್ ಆಗೋಕ್ಕೆ ಇಷ್ಟ. ನಾನು ಅವ್ರನ್ನೆಲ್ಲ ನೋಡಿ ಟೀಚ್ ಹೆಂಗೆ ಮಾಡ್ತಾರೆ ಕಲಿತು, ತುಂಬ ಪರ್ಫೆಕ್ಟಾಗಿ ಅದನ್ನು ಕಲಿತು ನನಗೆ ಹೇಳ್ಕೊಡೋದನ್ನೆಲ್ಲ ನಾನು ಕಲಿತು ಟೈಮ್ ವೇಸ್ಟ್ ಮಾಡಿದೆ. ಸೊ ನಾನು ಇವಾಗ ಟೀಚರ್ ಆಗಿದ್ದೀನಿ, ನನಗೂ ಸ್ಟೂಡೆಂಟ್ಸ್ ಇದ್ದಾರೆ. ಸುಮಾರು 5 ಬ್ಯಾಚ್, ಈಗ ಇದು 5ನೇ ಬ್ಯಾಚ್ ನಡೀತಾ ಇದೆ. ನಾನು ಆ್ಯಕ್ಟಿಂಗ್ ಕ್ಲಾಸ್ ನಡೆಸ್ತಾ ಇದ್ದೀನಿ ನಾಗರಬಾವಿಲೆ. ನನ್ನ ಸ್ಟೂಡೆಂಟ್ಸ್ ಎಲ್ಲ ಸುಮಾರು ಜನ ತೆಲುಗು, ತಮಿಳು, ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಸಿನಿಮಾದಲ್ಲಿ ಹೀರೋಯಿನ್ಗಳಾಗಿದ್ದಾರೆ, ಹೀರೋಗಳಾಗಿದ್ದಾರೆ. ನನಗೆ ಕನ್ನಡ ಟೀಚರ್ ಆಗಬೇಕು, ಪದ್ಯಗಳನ್ನ ಹೇಳ್ಕೊಡ್ಬೇಕು.
ಮತ್ತೆ ಈಗ ಆಕ್ಟಿಂಗ್ ಟೀಚರ್ ಹೆಂಗ್?
ನಾವೇನೋ ಒಂದು ಅನ್ಕೊಂಡಿರ್ತೀವಿ, ದೇವ್ರು ಇನ್ನೇನೋ ಡಿಸೈನ್ ಮಾಡ್ಬಿಟ್ಟಿರ್ತಾನೆ, ಇನ್ನೇನೋ ಪೇಂಟ್ ಮಾಡಿರ್ತಾನೆ. ನಮ್ಮ ಪೇಂಟ್ ಒಂದೇ ಲೈನಲ್ಲಿ ಇರುತ್ತೆ, ದೇವ್ರೇನೋ ಅಲ್ಲಿ ಕಚ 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 ಮಾಡ್ಬಿಟ್ಟಿರ್ತಾನೆ. ಓಕೆ, ಈ ದಾರಿಲಿ ನಡಿಬೇಕು ಅಂತ. ಹೈಸ್ಕೂಲ್ ಮುಗಿದ್ಮೇಲೆ PUಗೆ ಹೋದೆ. PU ಮುಗಿಯುವಾಗ ನನಗೆ ನಾಟಕದ ಬಗ್ಗೆ ತುಂಬ ಆಸಕ್ತಿ. ಹೈಸ್ಕೂಲಿಂದಾನೇ ನಾನು ಮಾಡ್ತಾಯಿದ್ದೀನಿ, ಸಾರಿ ಮಿಡ್ಲ್ ಸ್ಕೂಲಿಂದಾನೇ ಮಾಡ್ತಿದ್ದೀನಿ. ಫ್ರಮ್ 7th ಸ್ಟ್ಯಾಂಡರ್ಡಿಂದನೇ ನನ್ನ ಆ್ಯಕ್ಟಿಂಗ್ ಕರಿಯರ್ ಶುರುವಾಯಿತು. ಅಂದರೆ ಪ್ರೊಫೆಷ್ನಲ್ ಅಲ್ಲ, ಮಕ್ಕಳು ನಾಟಕಗಳ ಥರ. PUC ಮುಗಿದ ತಕ್ಷಣ ಏನಾಯಿತು, ಒಂದು ಲೈಫಲ್ಲಿ ಒಂದು ತಿರುವು. ಆ ಲೈಫ್ ತಿರುವು ಏನು ಮಾಡ್ತು, ನೀನಾಸಮ್ಮಿ ಕಳಿಸ್ತು. ಹಾಗೆ ರಪ್ಪಂತ ಹೋಗಿದ್ದು ನಾನು.
ಆ ಟರ್ನಿಂಗ್ ಪಾಯಿಂಟ್ ಸಿಕ್ಕಿರ್ಲಿಲ್ಲ ಅಂದಿದ್ರೆ
ಟರ್ನಿಂಗ್ ಪಾಯಿಂಟ್ ಸಿಕ್ಕಿಲ್ಲ ಅಂದಿದ್ರೆ ನಾನು ಬಹುಶಃ ಇಲ್ಲಿ ಕುತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಿರ್ಲಿಲ್ಲ.
ಖಂಡಿತ ನಾವು Damini ಅವ್ರನ್ನ ನೋಡಕ್
Thanks to that turn, ಅಂದರೆ ಆ ಲೈಫ್ ಟರ್ನ್ ಕೊಟ್ಟಿದ್ದವ್ರಿಗೆ thank you.
ಒಂದ್ ಮಾತಿದೆ ಅಲ್ಲ Ma'am.